Karnataka ಸರ್ಕಾರ ಹಾಗೂ karnataka police ಇಲಾಖೆಯಿಂದ ನಾವು ಏನ್ ಓತ್ ತಗೊಂಡಿದೀವಿ ಅಂದ್ರೆ we will make drug free Karnataka ಅಂತ. So the most affected part ಯಾರು ಅಂದ್ರೆ ಯೂತ್. ಬೇಜಾರಾಗೋದಿಲ್ವಾ ನಿಮ್ಗೆ? ಆಗತ್ತೆ ತಾನೆ? ಸೊ ಡಾಕ್ಟರ್ ಮಾಲಿನಿ ಅವರು ತುಂಬಾ ಚೆನ್ನಾಗಿ ಹೇಳಿದ್ರು, ಹಿಟ್ the bull's I ಅಂತಾರೆ. ಅಂದ್ರೆ ನಿಮ್ಗೆ ಯಾವ ರೀತಿ ಹೇಳ್ಬೇಕೋ ಅದೇ ರೀತಿ ಹೇಳಿದ್ದಾರೆ. ಬಾಯ್ ಫ್ರೆಂಡ್ಗೆ ಗರ್ಲ್ ಫ್ರೆಂಡ್ ಅಂದ್ರೆ ಏನ್ ಇಂಪಾರ್ಟೆಂಟು, ಗರ್ಲ್ ಫ್ರೆಂಡ್ಸ್ಗೆ ಬಾಯ್ ಫ್ರೆಂಡ್ ಅಂದ್ರೆ ಹೆಂಗೆ, ಆ ಬ್ರೇಕಪ್, ಆ ತರ ತುಂಬಾ ಚೆನ್ನಾಗಿ ನಿಮ್ಗೆ ಯಾವ ರೀತಿ ಮನದಟ್ಟ ಆಗ್ಬೇಕು ಆ ರೀತಿ ಹೇಳಿದ್ದಾರೆ. ಟು ಸಮ್ ಅಪ್, ಎಲ್ಲರೂ ಹೇಳಿದ್ದನ್ನ ನಾನು ಒಂದ್ ಎರಡು ನಿಮಿಷ ಹೇಳ್ತೀನಿ. ಈಗ ಮೈಸೂರು ಸಿಟಿಯಲ್ಲಿರೋ ಪ್ರತಿ ಕಾಲೇಜಿಗೂ ಪ್ರತಿ ಸ್ಟೂಡೆಂಟ್ಸ್ಗೂ ನಾವು ಅವೇರ್ನೆಸ್ ಅನ್ನ ಕ್ರಿಯೇಟ್ ಮಾಡಿದೀವಿ. ಆ, ಸಾಕಷ್ಟು ಸೆಮಿನಾರ್ಸ್ ಇರ್ಬೋದು, ಆರ್ಟ್ ಎಕ್ಸಿಬಿ ಎಸ್ಸೇಸ್ ಇರ್ಬೋದು, ಅದನ್ನ ಮಾಡಿದೀವಿ. We are trying hard. ನಮ್ಗೆ ಯಾಕೆ ನಮ್ಗೆ ಕೇಸ್ ಕೇಸ್ ಮಾಡೋದ್ರಲ್ಲಿ ಏನ್ ಅರ್ಥ, ನಮ್ಗೇನು ತೊಂದರೆ ಇಲ್ಲ. ನಾವು ಕೇಸ್ ಮಾಡ್ಬೋದು, ಇನ್ವೆಸ್ಟಿಗೇಷನ್ ಮಾಡ್ಬೋದು, ಒಳಗ್ ಕಳಿಸ್ಬೋದು. ಬಟ್ ತೊಂದರೆ ಆಗ್ತಾ ಇರೋದು ಯಾರಿಗೆ? ಹುಡುಗರ್ಗೆ, ಈ ಕಾಲೇಜ್ ಗೋಯಿಂಗ್ ಗರ್ಲ್ಸ್ಗೆ. ಸೊ ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಸ್ಟಾ ಏನೇನು ಈಗ present stay updated, whatever information, help lines ಇದೆ. ಇಷ್ಟು ನಾವು ದಿನಾ ನಾವು ನಮ್ಮ ಕಡೆಯಿಂದ ಹೇಳ್ತಾ ಇರ್ತೀವಿ. ನಿಮ್ಗೆ ಸೈಬರ್ ಏನಾದ್ರು ನಿಮ್ ನೀವು ಅಫೆಕ್ಟ್ ಆಗ್ಬೋದು. ನೀವೆಲ್ಲ ನಿಮ್ಮ ಎಲ್ಲರೂ ಇನ್ಸ್ಟಾಗ್ರಾಮ್ ಅಲ್ಲಿ ಇದ್ದೀರಾ, ಎಲ್ಲರೂ ಸ್ನಾಪ್ ಸ್ನ್ಯಾಪ್ ಚಾಟ್ ಅಲ್ಲಿ ಇರ್ತೀರಾ. ಸೊ ನಿಮ್ಗೂ ಅಫೆಕ್ಟ್ ಆಗ್ಬೋದು. One nine three zero cyber help line. Same thing, ನಿಮ್ಮ ಏನಾದ್ರೂ ನಿಮ್ಗೆ ಡ್ರಗ್ ಬಗ್ಗೆ ರಿಲೇಟೆಡ್ ಏನಾದ್ರೂ ಇನ್ಫಾರ್ಮೇಶನ್ ಕೊಡ್ಬೇಕು ಇತ್ತು ಅಂತಂದ್ರೆ ಒನ್ ನೈನ್ ಜೀರೋ ಏಟ್ ಹೇಳಿ, ರಿಪೀಟ್ ಮಾಡಿ. ಸೊ ಇದನ್ನ ನೀವು ನಿಮ್ಮ ಫ್ರೆಂಡ್ಸಿಗೆ ಹೇಳ್ಬೇಕು, ನಿಮ್ಮ ಪೇರೆಂಟ್ಸಿಗೆ ಹೇಳ್ಬೇಕು, ನಿಮ್ಮ ರಿಲೇಟಿವ್ಸ್ಗೆ ಹೇಳ್ಬೇಕು. ಸೊ ಸ್ಟೇ, ನೀವು ಏನು ಎಷ್ಟು ಇನ್ಫಾರ್ಮೇಶನ್ ಅನ್ನ ನೀವು ನಿಮ್ಗೆ, ನಾಲೆಜ್ is very powerful ಅಂತ ಹೇಳ್ತಾರೆ. Knowledge is power. So whatever it is, small small things, ಸಾಕಷ್ಟು ಹೆಲ್ಪ್ ಲೈನ್ಸ್ ಇದೆ, ಚೈಲ್ಡ್ ಹೆಲ್ಪ್ ಲೈನ್ ಇದೆ, ಅದನ್ನೆಲ್ಲ ತಿಳ್ಕೊಳ್ಳಿ. ನಿಮ್ಗೆ ಗೊತ್ತಿಲ್ಲ ಅಂತಂದ್ರೆ ಲಾಸ್, if you addict, ಈಗ ಫಾರ್ಮ್ ಡ್ರಗ್ ಫಾರ್ಮ್ ಅಲ್ಲೇ ಇರ್ಬೇಕು ಅಂತ ಇಲ್ಲ. There are many forms, small chocolates ರೀತಿಯಲ್ಲೂ ನಿಮ್ಗೆ ಕೊಡ್ತಾರೆ. ಸೊ ಲೀಗಲ್ ಕಾನ್ಸಿಕ್ವೆನ್ಸಸ್ ಏನಾಗುತ್ತೆ ಅಂತ ಅರ್ಥ ಮಾಡ್ಕೊಳ್ಳಿ. It is a very stringent rule, you will be fined, imprisoned and arrest ಆಗತ್ತೆ. ಸೊ ನೀವು ಇದನ್ನ ನಿಮ್ ಇವತ್ತಿನ ದಿನ ತುಂಬಾ ಚೆನ್ನಾಗಿ ಪೇಷನ್ಸ್ ಇಂದ ನಿಂತು ಕೇಳಿದೀರಾ. Definitely I feel this was a very fruitful event. ನೀವು ಇದನ್ನ ಈಗ ಒಂದ್ ಸಾವಿರ ಜನ ಸೇರಿದ್ರೆ ಇದನ್ನ ನೀವು ನೆಕ್ಸ್ಟ್ ಒಂದ್ ಸಾವಿರ ಜನಕ್ಕೆ ಅಟ್ಲೀಸ್ಟ್ ಒಬ್ರೊಬ್ರಿಗೆ ಹೋಗಿ ಹೇಳ್ತೀರಾ ಇವತ್ತು ಏನಾಯ್ತು ಪ್ರೋಗ್ರಾಮ್ ಇಲ್ಲಿ ಅಂತ. ಹಾಸ್ಟೆಲ್ಸ್ ಅಲ್ಲಿ ಇದು ಏನು ಆಗ್ತಾ ಇಲ್ಲ ಅಂದ್ರೆ ಕಂಪ್ಲೀಟ್ಲಿ ರಾಂಗ್. ನಿಮ್ಮ ಕಾಲೇಜ್ ಸರೌಂಡಿಂಗ್, ನಿಮ್ಮ ಕಾಲೇಜ್ ಸರೌಂಡಿಂಗ್ ಅಲ್ಲಿರೋ ಸ್ಮಾಲ್ ಈಟರೀಸ್, ಕ್ಯಾಂಟೀನ್ಸ್ ಏನೇ ಇರ್ಬೋದು, ಅಲ್ಲಿ ನಿಮ್ಗೆ ಏನಾದ್ರೂ ಸಸ್ಪಿಷಿಯಸ್ ಆಕ್ಟಿವಿಟಿ ಕಂಡು ಬಂದ್ರೆ ನೀವು ಯಾರಿಗೆ ಫೋನ್ ಮಾಡ್ತೀರಾ? That you should know, important. See, the first thing, the risk. ಅವ್ರು ಹೇಳಿದ್ರು ಡಾಕ್ಟರ್, ಅಡಿಕ್ಷನ್. ಯಾಕೆ ಅಡಿಕ್ಷನ್ ಆಗುತ್ತೆ ನಿಮ್ಗೆ? Peer pressure, curiosity and ಸ್ಟ್ರೆಸ್ ಡೆಫಿನೆಟ್ಲಿ ಈಗಿನ ಪ್ರೆಸೆಂಟ್ ಯೂತ್ ಅಲ್ಲಿ ಮೆಂಟಲ್ ಬ್ಯಾಲೆನ್ಸ್ ಏನಂತೀವಿ ನಾವು, ಅದು ತುಂಬಾ ಸ್ಟ್ರಾಂಗ್ ಇಲ್ಲ, ಮೊದ್ಲಿನ ತರ ಇಲ್ಲ. Because you everything you get in a platter. ನಿಮ್ಗೆ ಎಲ್ಲ ಗೊತ್ತಿದೆ ಇವಾಗ, ಏನ್ ಬೇಕಂದ್ರೂ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದ್ ಕ್ಲಿಕ್ ಇಂದ ಸಿಕ್ಬಿಡುತ್ತೆ. ನಿಮ್ಗೆ ಅಷ್ಟು ಗೊತ್ತಾಗ್ತಾ ಇಲ್ಲ ಒಂದು ಇನ್ಫಾರ್ಮೇಶನ್ ಅನ್ನ ತಗೋಬೇಕು ಅಂದ್ರೆ ಎಷ್ಟು ಕಷ್ಟ ಆಗುತ್ತೆ ಅಂತ ಹೇಳಿ. Everybody is on a phone, everybody has a peer pressure. ಯಾರಾದ್ರೂ ಒಬ್ರು ಬೇರೆದವರು ಏನಾದ್ರೂ ಚೆನ್ನಾಗಿ ಮಾಡಿದ್ರೆ you want to follow the trend. Reels ಮಾಡ್ತೀರಾ ಎಲ್ಲರೂ? ನಾನಂತೂ ನಂಬೋದಿಲ್ಲ ಅದನ್ನ. So you come under pressure. ಯಾರೋ ಏನೋ ಮಾಡ್ತಾ ಇದ್ದಾರೆ ಅಂದ್ರೆ we also follow it, ನಾವು ಫಾಲೋ ಮಾಡ್ಬೇಕು. ಇವತ್ತಿನ ದಿನ ಆ, ಮೈಸೂರು ಸಿಟಿ ಪೊಲೀಸ್ ಎಲ್ಲರೂ ಸಹ ಪ್ರತಿಯೊಬ್ಬರು ಕಮಿಷನರ್ ಇಂದ ಹಿಡಿದು ಲಾಸ್ಟ್ ಸಿಬ್ಬಂದಿವರ್ಗುನು, ಅಂದ್ರೆ ಇನ್ಸ್ಪೆಕ್ಟರ್ಸ್ ಇರ್ಬೋದು, ಎ ಸಿ ಪಿಸ್ ಇರ್ಬೋದು, ಡಿ ಸಿ ಪಿಸ್ ಇರ್ಬೋದು, ಎಲ್ಲರೂ ಸಹ.